ನಮಸ್ತೆ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ರವಿ ಕಿರಣ್. ಪರೀಕ್ಷಾ ಫೇ ಚರ್ಚಾ ಕಾರ್ಯಕ್ರಮ ಚಡಚಣ ಸಮೀಪದ ರೇವತಗಾಂವದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಪ್ರಧಾನಿ ನರೇಂದ್ರ ಮೋದಿ ಅವರ ಪರೀಕ್ಷಾ ಫೇ ಚರ್ಚಾ ನೇರ ಪ್ರಸಾರ ಕಾರ್ಯಕ್ರಮವನ್ನು ಶಾಲೆಯ ಎಲ್ಲ ಮಕ್ಕಳಿಗೆ ತೋರಿಸಲಾಯಿತು. ಈ ವಿಡಿಯೋ ಕಾರ್ಯಕ್ರಮ ವೀಕ್ಷಿಸಿದ ವಿದ್ಯಾರ್ಥಿಗಳು ಪರೀಕ್ಷಾ ಭಯ ಹಾಗೂ ಪರೀಕ್ಷಾ ತಯಾರಿಯ ಕುರಿತು ತಿಳಿದುಕೊಂಡರು. ಚಡಚಣದಿಂದ ಹಸನ್ ಮಕಾಂದಾರ್ ಅವರ ವರದಿ.
उसकी रुचि के अनुसार खुलेपन से बातें करनी चाहिए कि इस परिस्थिति को मेरे माँ बाप से आए, किसके साथ गए थे, कौन, ये माँ बाप का जिम्मा है। इसमें है कुछ न कुछ ज्यादा खा रहा है, कभी सोता नहीं था दोपहर को, आज ऑफिस से आ गया, अचानक सो गया। बाप चौदह का बन करके उस बेटे को समझने की कोशिश करे, समस्याएं परिवार की सोच खुद ही अंदर एक जगह है, ऐसा वातावरण बिगड़ गया हो, मम्मी इतना हो, फलाना हो, और मान लीजिए आप कहते हैं कुछ पल के लिए तो आप उसके सामने तो वो कहेगा, वो आपसे शायद उम्र में छोटा होगा तो अरे चिंता।
ಈ ನಮ್ಮ ಶಾಲೆಯಲ್ಲಿ ಪರೀಕ್ಷಾ ಫೇ ಚರ್ಚಾ ಎಂಬ ವಿಡಿಯೋವನ್ನು ತೋರಿಸಿದರು. ಅದರಲ್ಲಿ ನರೇಂದ್ರ ಮೋದಿ ಅವರು ದೆಹಲಿಯಲ್ಲಿ ವೈರ್ಲೆಸ್ ಆಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಭಾಷಣವನ್ನು ಮಾಡಿದರು. ಅಲ್ಲಿ ಮೋದಿ ಅವರು ಬರೆದು ಮತ್ತು ಪರೀಕ್ಷೆಯನ್ನು ಬರೆಯಲು ನೆನಪು ಹಿಡಿಯಲು ಎರಡು ಮೂರು ಸಾರಿ ಬರೆಯಬೇಕು ಮತ್ತು ಟೈಮ್ ಟೇಬಲ್ ಹಾಕಿಕೊಳ್ಳಬೇಕು ಎಂದು ಹೇಳಿದರು.
ಹೇಗೆ ಹೆದರಿಸಬೇಕು?
ಇವು ಇದೇ ಥರ ನಮ್ಮ ಶಾಲೆಯ ದೈವಾಡಿ ಗುರುಗಳಾದ ಗುರು ಗುರುಗಳು ಅನಿಸಿಕೆಗಳನ್ನು ಹೇಳಲು ಹೇಳಿದರು.
ಶಾಲೆಯ ಹೆಸರು ಎಂ ಪಿ ಎಸ್ ರೇವತಗಾಂವ್. ನಮ್ಮ ಶಾಲೆಯಲ್ಲಿ ನರೇಂದ್ರ ಮೋದಿಯವರು ದೆಹಲಿಯಲ್ಲಿ ನಡೆಸಿಕೊಟ್ಟ ಒಂದು ಕಾರ್ಯಕ್ರಮವನ್ನು ತೋರಿಸಿದರು. ನಾವು ಆ ಕಾರ್ಯಕ್ರಮವನ್ನು ತಿಳಿದುಕೊಂಡಿದ್ದು ನಮ್ಮ ನಾವು ಪರೀಕ್ಷೆಯಲ್ಲಿ ಹೆದರಬಾರದು ಮತ್ತು ನಮ್ಮ ದಿನನಿತ್ಯ ಜೀವನದ ಹೇಗೆ ಓದಬೇಕು ಮತ್ತು ಅದನ್ನು ಹೇಗೆ ಅಳವಡಿಸಬೇಕೆಂಬುದನ್ನು ಹೇಳಿದರು. ಮತ್ತು ಅಲ್ಲಿ ಕೆಲವು ವಿದ್ಯಾರ್ಥಿಗಳು ಪ್ರಶ್ನೆಗೆ ಅವರು ಉತ್ತರವನ್ನು ನೀಡಿದರು.
ನಮ್ಮ ಶಾಲೆ ಹೆಸರು ಎಂ ಪಿ ಎಸ್ ರೇವತ್ಗಾಂವ್. ನಮ್ಮ ಶಾಲೆಯಲ್ಲಿ ಇವತ್ತು ಒಂದು ವಿಡಿಯೋವನ್ನು ತೋರಿಸಿದರು. ದೆಹಲಿಯಲ್ಲಿ ನಡೆದ ನರೇಂದ್ರ ಮೋದಿಯವರು ನಡೆಸಿಕೊಟ್ಟ ಪರೀಕ್ಷಾ ಫೇ ಚರ್ಚಾ ಎಂಬ ವಿಡಿಯೋವನ್ನು ತೋರಿಸಿದರು. ಅದರಲ್ಲಿ ನರೇಂದ್ರ ಮೋದಿಯವರು ಪರೀಕ್ಷೆಯಲ್ಲಿ ಹೆದರಬಾರದು, ನಾವು ಪರೀಕ್ಷೆಯನ್ನು ಚೆನ್ನಾಗಿ ಎದುರಿಸಬೇಕು, ನಿತ್ಯ ಜೀವನದಲ್ಲಿ ನಾವು ಓದಿಕೊಳ್ಳಬೇಕು, ಚೆನ್ನಾಗಿ ಓದಿಕೊಂಡು ನಾವು ಪರೀಕ್ಷೆಯಲ್ಲಿ ಚೆನ್ನಾಗಿ ಅಂಕಗಳನ್ನು ಪಡೆಯಬೇಕು. ಮತ್ತು ಅಲ್ಲಿ ಸ್ವಲ್ಪ ರಾಜ್ಯದ ಗುರುಗಳು, ಶಿಕ್ಷಕರು, ಗುರುಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಸೇರಿದ್ದರು. ಅಲ್ಲಿ ಸ್ವಲ್ಪ ಜನ ವಿದ್ಯಾರ್ಥಿಗಳು ನರೇಂದ್ರ ಮೋದಿಯವರಿಗೆ ಪ್ರಶ್ನೆ ಮಾಡಿದರು. ನರೇಂದ್ರ ಮೋದಿಯವರು ಉತ್ತರವನ್ನು ನೀಡಿದರು. ದಯವಾಡಿ ಗುರುಗಳು ಮತ್ತು ಮಾಳಿ ಗುರುಗಳು ಅದರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿದರು.
ಚರ್ಚಾದ ಬಗ್ಗೆ ನರೇಂದ್ರ ಮೋದಿಯವರು ಹೇಳಿದ ಮಾತು, ನಾವು ನಾವು ಪರೀಕ್ಷೆ ಬಂದಾಗ ನಮ್ಮಲ್ಲಿರುವ ಭಯವನ್ನು ಹೇಗೆ ಹೊರಹಾಕಬೇಕು ಎಂಬುದು ಹೇಳಿದ್ದಾರೆ. ದಿನನಿತ್ಯ ಹೇಗೆ ಯಾವ ಯಾವ ಸಂದರ್ಭ, ಯಾವ ಟೈಮಿನಲ್ಲಿ ಓದಬೇಕಂತ ಹೇಳಿದ್ದಾರೆ.
ಅವರು ತಮ್ಮ ಎಲ್ಲ ಕೆಲಸ ಕೆಲಸಕ್ಕೂ ಬಿಡುಗಡೆ ಕೊಟ್ಟು ಎರಡು ನಿಮಿಷದವರೆಗೂ ಪರೀಕ್ಷಾ ಪೇ ಚರ್ಚಾ ಎಂಬ ಕಾರ್ಯಕ್ರಮವನ್ನು ನಡೆಸಿದರು. ಅವರು ಪರೀಕ್ಷೆಯಲ್ಲಿ ಯಾವುದೇ ಭಯವನ್ನು ಇಟ್ಟುಕೊಳ್ಳಬೇಡಿ ಎಂದು ಹೇಳಿದರು. ಮತ್ತು ಈ ಕಾರ್ಯಕ್ರಮದ ನಂತರ ದಯಮಾಡಿ ನಮಗೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.